ಅದು ಆವಾಗ ನಮಗೆ ಪಿಂಪಲ್ಸನ್ನು ಕಡಿಮೆ ಮಾಡಿಸೋದ್ರ ಜೊತೆಗೆ ಫೇಸಿನ ಆಯಿಲಿನೆಸ್ಸನ್ನು ಕೂಡ ಕಡಿಮೆ ಮಾಡಿಸಿ ನಮಗೆ ಬಹಳ ಮುಖದ ಕಾಂತಿಯನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯವನ್ನು ಮಾಡ್ತದೆ. ಸೊ ಮನೆಮದ್ದುಗಳು ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಬಳಸಬೇಕು ಅನ್ನುವಂತಹದ್ದನ್ನು ನೀವೀಗ ನೋಡಿದ್ರಿ. ಎಲ್ಲರಿಗೂ ನಮಸ್ಕಾರ. Ellarigu Ayurveda ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಡಾಕ್ಟರ್ ಕೃಷ್ಣಮೂರ್ತಿ, Dhanvantari Ayurveda ಚಿಕಿತ್ಸಾಲಯ, Chickballapura. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಮೊಡವೆ ಅಂದರೆ ಏನು, ಈ Pimples ಹೇಗೆ ಬರುತ್ತೆ, ಪಿಂಪಲ್ಸ್ಗಳಿಂದ ಬರುವಂಥ ಕಾರಣಗಳೇನು, ಮತ್ತು ಪಿಂಪಲ್ಸಲ್ಲಿ ಯಾವ್ಯಾವ ಲಕ್ಷಣಗಳಿರ್ತದೆ, ಪಿಂಪಲ್ಸ್ಗಳಲ್ಲಿ ಟೈಪ್ ಟೈಪ್ ಏನು, ಮತ್ತು blackheads ಅಂದರೆ ಏನು, Whiteheads ಅಂದರೆ ಏನು, ಮತ್ತು ಯಾವ ಯಾವ ರೀತಿಯ ಚಿಕಿತ್ಸೆಗಳಿರುತ್ತೆ ಆಯುರ್ವೇದದಲ್ಲಿ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ನೋಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾಗಿ ಎರಡು ಪಾರ್ಟಾಗಿ ನಾವು ಈ ನಮ್ಮ ವಿಡಿಯೋವನ್ನು ಡಿವೈಡ್ ಮಾಡ್ಕೊಳ್ಳೋಣ. ಒಂದನೆಯದು ಚಿಕಿತ್ಸಾ ವಿಧಾನ, ಆಯುರ್ವೇದದಲ್ಲಿ ಪಿಂಪಲ್ಸಿಗೆ ಯಾವ್ಯಾವ ರೀತಿಯ ಚಿಕಿತ್ಸೆಗಳಿದೆ ಅನ್ನುವಂಥ ಸಂಕ್ಷಿಪ್ತವಾಗಿ ಏನು ಹೇಳಿದ್ದೆ ಅದನ್ನು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಅದ್ರ ಜೊತೆಗೆ ಪಿಂಪಲ್ಸ್ಗಳಿದ್ದವರಂಥವರು ನೀವು ಮನೆಯಲ್ಲೇ ಏನೇನನ್ನು ಮಾಡ್ಕೊಳ್ಬಹುದು, ಮನೆಮದ್ದು ಏನೇನು ಮಾಡ್ಕೊಳ್ಬಹುದು ಮತ್ತು ಆ ಮನೆಮದ್ದುಗಳನ್ನು ಯಾವ ರೀತಿ ಮಾಡಬೇಕು ಮತ್ತು ಯಾವ ಯಾವ ಆಹಾರ ಕ್ರಮಗಳನ್ನು, ಡಯಟನ್ನು ಕೂಡ ಫಾಲೋ ಮಾಡಬೇಕು ಈ ಪಿಂಪಲ್ಸನ್ನು ಕ್ಲಿಯರ್ ಆಗೋದಕ್ಕೆ ಅನ್ನುವಂತಹದ್ದನ್ನು ಇನ್ನೊಂದು ಪಾರ್ಟಲ್ಲಿ ನಾವು ಡೀಟೇಲಾಗಿ ನೋಡ್ತಾ ಬರೋಣ. ಸೊ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ ಡೆಮಾನ್ಸ್ಟ್ರೇಷನ್ ಆಗಿ ಮನೆಮದ್ದುಗಳನ್ನು ಪ್ರಿಪೇರ್ ಮಾಡಿ ಕೂಡ ತೋರಿಸ್ತಾ ಬರ್ತೀನಿ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸೊ ಇವತ್ತಿನ ನಮ್ಮ ಈ ಚಾ ಟಾಪಿಕನ್ನು ಶುರು ಮಾಡೋಣ. ಎಲ್ಲರಿಗೂ ಸುಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಾಲ್ಕು ಥರವಾದಂತಹ ಚಿಕಿತ್ಸೆಯನ್ನು ನಾವು ಪಿಂಪಲ್ಸಲ್ಲಿ ಮಾಡ್ತೀವಿ ಅಂತ. ಸೊ ಮೊದಲನೇದು ನಾನು ನಿಮ್ಗೆ ಹೇಳಿದ್ದೆ ಇಂಟರ್ನಲ್ ಮೆಡಿಕೇಷನ್, ನಾನು ಔಷಧಿಗಳನ್ನು ಏನೇನನ್ನು ಕೊಡ್ತೀವಿ ಅಂತ ಹೇಳಿ. ಸಾಮಾನ್ಯವಾಗಿ ನಾವು ರಕ್ತವನ್ನು ಶುದ್ಧಿ ಮಾಡುವಂತಹ ಮತ್ತು ಇನ್ಫೆಕ್ಷನನ್ನು ಕಡಿಮೆ ಮಾಡುವಂತಹ ಮತ್ತು ಯಾವುದು ಚರ್ಮವನ್ನು, ಸ್ಕಿನ್ನನ್ನು ಪ್ಯೂರಿಫೈ ಮಾಡ್ತದೆ, ಅಂದರೆ ಕಪ್ಪು ಕಲೆಗಳಿರಬಹುದು, ಮೊಡವೆಗಳಿರಬಹುದು, ಅದರಿಂದ ಉಳಿದಿರುವಂತಹದ್ದೇನೇನಿರುತ್ತೆ, ಈ ಅಲ್ಲಿ ಅಲ್ಲಿ ಬಂದಿರುವಂತಹ ಹಳ್ಳಗಳ ರೀತಿಯಾಗಿರುವಂತಹದ್ದು, ಕಪ್ಪು ಕಲೆಗಳಾಗಿರುವಂತಹದ್ದು, ಮುಖದ ಚರ್ಮದ ಸ್ಟ್ರಕ್ಚರೇ ಚೇಂಜ್ ಆಗಿರುವಂತಹದ್ದು, ಇದನ್ನು ಕರೆಕ್ಷನ್ ಮಾಡುವಂತಹ, ಚರ್ಮವನ್ನು ಕ್ಲೀನ್ ಮಾಡುವಂತಹ ಔಷಧಿಗಳು, ಇವುಗಳನ್ನು ಬಹಳ ಮುಖ್ಯವಾಗಿ ನಾವು ಔಷಧಿಯಲ್ಲಿ ಬಳಸ್ತಾ ಬರ್ತೀವಿ. ಸಾಮಾನ್ಯವಾಗಿ ಈ ಔಷಧಿಗಳಲ್ಲಿ ನಾವು ಬಳಸುವಂತಹ ಅದರಲ್ಲಿ ಮಂಜಿಷ್ಟ ಆಗಿರಬಹುದು, ಹರಿದ್ರ ಆಗಿರಬಹುದು, ಅದಾದ ನಂತರ ಶುಂಠಿ ಆಗಿರಬಹುದು, ಅದಾದ ಮೇಲೆ ಯಷ್ಟಿಮಧು ಆಗಿರಬಹುದು, ಅದಾದ ನಂತರ ಕಟುಕಿ ಆಗಿರಬಹುದು, ಅದಾದ ಮೇಲೆ ಕುಟಜ ಆಗಿರಬಹುದು. ಈ ರೀತಿಯಾದಂತಹ ಔಷಧಿ ದ್ರವ್ಯಗಳ ಕಾಂಬಿನೇಷನ್ ಆಗಿರುವಂತಹ ಔಷಧಿಗಳನ್ನು ನಾವು ಜಾಸ್ತಿ ಈ ಪಿಂಪಲ್ಸಿನ ಟ್ರೀಟ್ಮೆಂಟಲ್ಲಿ ಉಪಯೋಗಿಸ್ತಾ ಬರ್ತೀವಿ. ಇದು ಆಯಾಯ ವ್ಯಕ್ತಿಯ ದೇಹ ಪ್ರಕೃತಿ ಮತ್ತು ಅಗ್ನಿ, ಅಗ್ನಿ ಅಂದರೆ ಡೈಜೆಸ್ಟಿವ್ ಪವರನ್ನು ಹೇಳ್ತೀವಿ, ಅದು ಕೂಡ ಬಹಳ ಮುಖ್ಯವಾದದ್ದು. ಯಾವ ಡೈಜೆಸ್ಟಿವ್ ಪವರ್ ಎಷ್ಟು ಇದೆ ಅನ್ನುವಂತಹದ್ದು ಪೇಷಂಟಿನ ಮೇಲೆ ಅವರಿಗೆ ಯಾವ ರೀತಿಯ ಔಷಧಿಯ ಚಿಕಿತ್ಸೆಗಳನ್ನು ಕೊಡಬೇಕು ಅನ್ನುವಂಥದ್ದು ಕೂಡ ವೈದ್ಯರು ಡಿಸೈಡ್ ಮಾಡ್ತಾರೆ. ಅದಲ್ಲದೆ ಮತ್ತು ಆ ವ್ಯಕ್ತಿಗೆ ಎಷ್ಟು ಸಮಯದಿಂದ ಈ ಸಮಸ್ಯೆ ಇದೆ ಮತ್ತು ಅವರು ಹಿಂದೆ ಏನಾದರೂ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡಿದ್ರಾ, ಈ ಎಲ್ಲವುದನ್ನು ಡಿಸೈಡ್ ಮಾಡಿ ನಾವು ಯಾವ ರೀತಿಯ ಚಿಕಿತ್ಸೆಯನ್ನು ಅವ್ರಿಗೆ ಕೊಡಬೇಕು ಅನ್ನುವಂತಹದ್ದನ್ನು ನಾವು ಡಿಸೈಡ್ ಮಾಡ್ತಾ ಬರ್ತೀವಿ. ಅದು ಬಹಳ ಪರಿಣಾಮಕಾರಿಯಾಗಿ ರಕ್ತವನ್ನು ಕ್ಲೀನ್ ಮಾಡಿ ಈಗ ಇರುವಂತಹ ಪಿಂಪಲ್ಸನ್ನು ಕ್ಲಿಯರ್ ಮಾಡಿಸೋದ್ರ ಜೊತೆಗೆ ಮತ್ತೆ Pimples ಬರದೇ ಇದ್ದ ಹಾಗೆ ತಡೆಯುವಂಥ ಕೆಲಸವನ್ನು ಕೂಡ ಇದು ಮಾಡ್ತದೆ. ಇನ್ನು ಎರಡನೆಯದಾಗಿ ನಾವು ಹೇಳ್ತಾ ಇರುವ ಹೇಳಿರುವಂಥದ್ದು ಏನಂತಂದರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್, ಅಂದರೆ ಹೊರಗಡೆಯಿಂದ ನಾವೇನೇನು ಮಾಡ್ತೀವಿ ಅಂತ. ಸಾಮಾನ್ಯವಾಗಿ ನಾವು ಹೊರಗಡೆಗೆ ಪಿಂಪಲ್ಸನ್ನು ಅವಾಯ್ಡ್ ಮಾಡುವಂತಹ ಕ್ರೀಮ್ಗಳನ್ನು ಮತ್ತು ಫೇಸ್ ವಾಶ್ಗಳನ್ನು, ಮುಖ ತೊಳೆಯೋದಕ್ಕೆ ಉಪಯೋಗಿಸುವಂಥ ಫೇಸ್ ವಾಶ್ಗಳಾಗಿರಬಹುದು, ಲೇಪಗಳು ಅಂದರೆ ಫೇ ಫೇಸ್ ಮಾಸ್ಕ್ ಅಂತ ಹೇಳ್ತೀವಿ ಅವು, ಅಥವಾ ಫೇಸ್ ಪ್ಯಾಕ್ ಅಂತ ಹೇಳ್ತೀವಲ್ಲ ಅವು, ಅದು ಫೇಸ್ ಸ್ಕ್ರಬ್ಗಳನ್ನು ಉಪಯೋಗಿಸ್ತೀವಿ, ಮತ್ತು ಸ್ಟೀಮ ಸ್ಟೀಮನ್ನು ಕೊಟ್ಟು ಉಪಯೋಗಿಸುವಂತಹ ಪೀಲ್ ಆಫ್ ಮಾಸ್ಕ್ಗಳನ್ನು ಯೂಸ್ ಮಾಡ್ತೀವಿ. ಈ ರೀತಿಯಾದಂತಹ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ಗಳು ಇವು ಕೂಡ ಪಿಂಪಲ್ಸನ್ನು ಚಿಕಿತ್ಸೆ ಮಾಡುವಂತಹದ್ರಲ್ಲಿ ಬಹಳ ಪರಿಣಾಮಕಾರಿಯಾಗಿರ್ತದೆ. ನಿಮ್ಮ ಚರ್ಮಕ್ಕೆ ಸೂಟಬಲ್ ಆಗಿರುವಂತಹ, ನಿಮ್ಮ ಮುಖಕ್ಕೆ ಸೂಟಬಲ್ ಆಗಿರುವಂತಹ, ನಿಮ್ಮ ಸಮಸ್ಯೆಗೆ ಸೂಟಬಲ್ ಆಗಿರುವಂತಹ ಭಾಳಷ್ಟು ವಿಧವಾದಂತಹ Pimples ಕ್ರೀಮ್ಗಳು ಅವೈಲೇಬಲ್ ಇದ್ದಾವೆ. Pimples ಕ್ರೀಮ್ಗಳು ಬರೀ ಪಿಂಪಲ್ಸನ್ನು ಕಡಿಮೆ ಮಾಡಿಸೋದಕ್ಕೆ ಬೇರೆ ಕ್ರೀಮ್ಗಳು ಅವೈಲೇಬಲ್ ಇರ್ತದೆ. ಅದೇ Pimples ಕ್ರೀಮ್ಗಳು ಪಿಂಪಲ್ಸನ್ನು ಕಡಿಮೆ ಮಾಡಿಸಿ ಅವುಗಳ ಮಾರ್ಕ್ಸನ್ನು ಕ್ಲಿಯರ್ ಮಾಡಿಸುವಂತಹದ್ದು ಒಟ್ಟಿಗೆ ಇರುವಂತಹ ಕ್ರೀಮ್ಗಳಿರ್ತದೆ. ನಿಮಗೆ ಫೇಸ್ ವಾಶ್ಗಳಲ್ಲೂ ಅಷ್ಟೇ, ನಿಮಗೆ ಇನ್ಫೆಕ್ಷನನ್ನು ಕಡಿಮೆ ಮಾಡುವಂತಹ ಬೇವು, ನಿಮ್ ನಿಮ್ ನಿಂಬೆಹಣ್ಣು, ಬೇವು, ಮಂಜಿಷ್ಟ ಮತ್ತು ಅಲೋವೆರಾ ಕಾಂಬಿನೇಷನ್ ಇರುವಂತಹ ಫೇಸ್ ವಾಶ್ಗಳಾಗಿರಬಹುದು, ಅಥವಾ ಚರ್ಮಕ್ಕೆ ಕಾಂತಿಯನ್ನು ಕೊಡುವಂತಹ ರಕ್ತಚಂದನ ಅಥವಾ ಚಂದನ ಅಥವಾ ಮಂಜಿಷ್ಟ ಕಾಂಬಿನೇಷನ್ ಇರುವಂತಹ ಫೇಸ್ ವಾಶ್ಗಳಾಗಿರಬಹುದು, ಅಥವಾ ಚರ್ಮವನ್ನು ಸಾಫ್ಟ್ ಮಾಡಿಸ್ಲಿಕ್ಕೋಸ್ಕರವಾಗಿ ಅಲೋವೆರಾ ಮತ್ತು ಆಮ್ಲ ಕಾಂಬಿನೇಷನ್ ಇರುವಂಥ ಫೇಸ್ ವಾಶ್ಗಳಾಗಿರ್ಬೋದು, ಅಥವಾ ಕಪ್ಪು ಕಲೆಗಳನ್ನು ಪರ್ಟಿಕ್ಯುಲರಾಗಿ ತೆಗೆಯೋದಕ್ಕೆ ಈ ಮಸಿ ಅಂದರೆ ಚಾರ್ಕೋಲ್ ಏನು ಹೇಳ್ತೀವಿ, ಚಾರ್ಕೋಲಿನ ಕಾಂಬಿನೇಷನ್ಗಳಿರುವಂಥ ಫೇಸ್ ವಾಶ್ಗಳಾಗಿರ್ಬೋದು, ಅಥವಾ ಚಂದನ ಕೇಸರ್ ಕೇಸರ ಕೇಸರಿ ಮತ್ತು ಚಂದನ ಮತ್ತು ಹಾಲಿನಿಂದ ಕಾಂಬಿನೇಷನ್ ಮಾಡಿರುವಂತಹ ಫೇಸ್ ವಾಶ್ಗಳು, ಅವುಗಳು ಕಪ್ಪು ಕಲೆಗಳನ್ನು ತೆಗೆದು ಮುಖಕ್ಕೆ ಕಾಂತಿಯನ್ನು ಕೊಡ್ತದೆ. ಈ ರೀತಿಯ ಬಹಳಷ್ಟು ಫೇಸ್ ವಾಶ್ಗಳು ಅವೈಲೇಬಲ್ ಇದ್ದಾವೆ. ಅವು ಕೂಡ ನಿಮ್ಮ ಮುಖದ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹದ್ರಲ್ಲಿ ಬಹಳ ಸಹಕಾರಿಯಾಗ್ತದೆ. ಇನ್ನು ಕ್ರೀಮ್ಗಳಲ್ಲೂ ಅಷ್ಟೇ, ಕ್ರೀಮ್ಗಳಲ್ಲಿ ನಮಗೆ ಭಾಳಷ್ಟು ವಿಧವಾದಂತಹ ಕ್ರೀಮ್ಗಳಿದ್ದಾವೆ. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇರುವಂಥ ಕ್ರೀಮ್ಗಳು. ಅದನ್ನು ವೈದ್ಯರುಗಳು ನಿಮಗೆ ಯಾವುದು ಸೂಟಬಲ್ ಅನ್ನುವಂಥದ್ದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೋ ನೀವು ಅದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಬಳಸ್ತಾ ಬಂದರೆ ಪಿಂಪಲ್ಸಿಂದ ಸಂಪೂರ್ಣವಾದ ಮುಕ್ತಿಯನ್ನು ತೆಗೆದುಕೊಳ್ಳಬಹುದು. ಇನ್ನು ಈ ಪಿಂಪಲ್ಸಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ನಾವು ಉಪಯೋಗಿಸುವಂತಹ ಮೆಥಡ್ ಏನಂತಂದರೆ ಲೇಪ, ಅಂದರೆ ಫೇಸ್ ಪ್ಯಾಕ್ ಅಂತ ಹೇಳ್ತೀವಿ. ಫೇಸ್ ಪ್ಯಾಕ್ಗಳು ಅಷ್ಟೇ, ಫೇಸ್ ಪ್ಯಾಕ್ಗಳು ಇನ್ಫೆಕ್ಷನನ್ನು ಕಡಿಮೆ ಮಾಡಿ ಚರ್ಮದ ನೇಚರನ್ನು ಕರೆಕ್ಷನ್ ಮಾಡುವಂಥದ್ರಲ್ಲಿ ಕೆಲವೊಬ್ಬರಿಗೆ ತುಂಬ ಆಯಿಲಿ ಫೇಸ್ ಇರುತ್ತೆ. ನೀವು ನೋಡ್ಬೋದು ಜಿಡ್ಡು ಜಿಡ್ಡು. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಸೀಬಮ್ ಅನ್ನುವಂಥದ್ದು ಸೆಬೇಷಿಯಸ್ ಗ್ಲ್ಯಾಂಡಲ್ಲಿ ಸೀಬಮ್ ಅನ್ನುವಂಥದ್ದು ಸೆಕ್ರೇಟ್ ಆಗ್ತದೆ, ಅದು ತುಂಬ ಅಂಟು ಪದಾರ್ಥವಾಗಿರ್ತದೆ, ಪಿಂಪಲ್ಸನ್ನು ಜಾಸ್ತಿ ಮಾಡಿಸೋದಕ್ಕೆ ಸಹಾಯಕವಾಗುತ್ತೆ ಅಂತ. ಆ ರೀತಿಯ ಸಂದರ್ಭಗಳಲ್ಲಿ ಫೇಸ್ ಪ್ಯಾಕ್ಗಳು ಬಹಳ ಉತ್ತಮವಾದಂತಹ ಕೆಲಸವನ್ನು ಮಾಡ್ತದೆ. ಹಾಗೆ ಅದಲ್ಲದೆ ಫೇಸ್ ಪ್ಯಾಕ್ಗಳು ಜಾಸ್ತಿ ಇನ್ಫೆಕ್ಷನ್ ಆಗಿ ಕೀವು ತುಂಬಿರುವಂತಹ ಗುಳ್ಳೆಗಳಾಗಿರುವಂತಹ ಮುಖಗಳಲ್ಲಿ ಇನ್ಫೆಕ್ಷನನ್ನು ಕಡಿಮೆ ಮಾಡಿ ಆ ಮಾರ್ಕ್ಸ್ಗಳು ಕಡಿಮೆ ಆಗೋದ್ರಲ್ಲಿ ಕೂಡ ಫೇಸ್ ಪ್ಯಾಕ್ಗಳು ಬಹಳ ಮುಖ್ಯವಾದಂತಹ ಒಂದು ಕೆಲಸವನ್ನು ಮಾಡ್ತದೆ.
ಇನ್ನು ಇದಲ್ಲದೆ ಇನ್ನು ನಾವು ಉಪಯೋಗಿಸುವಂಥದ್ದು ಫೇಸ್ ಸ್ಕ್ರಬ್ಗಳು. ಈ ಫೇಸ್ ಸ್ಕ್ರಬ್ಗಳು ಏನು ಮಾಡ್ತವೆ ಅಂತಂದರೆ ನಿಮಗೆ ಸ್ಕಿನ್ನಿನ ಚಿಕ್ಕ ಚಿಕ್ಕ ಪೋರುಗಳಲ್ಲಿ ಕಲೆಕ್ಟ್ ಆಗಿರುವಂತಹ ಕೊಳೆಗಳನ್ನು ತೊಳೆದು ಹಾಕೋದಕ್ಕೆ. ಈ ಫೇಸ್ ಸ್ಕ್ರಬ್ಗಳು ಹೇಗಿರುತ್ತೆ ಅಂತಂದರೆ ಅದರಲ್ಲಿ ಫೈನ್ ನಿಮ್ಮ ಫೇಸ್ ವಾಶ್ಗಳ ಜೊತೆಗೆ ಸಣ್ಣ ಸಣ್ಣ ಕಾಳುಗಳಲ್ಲಿ ಕ್ಲೀನಿಂಗ್ ಮೆಟೀರಿಯಲನ್ನು ಆ್ಯಡ್ ಮಾಡಿರ್ತಾರೆ. ಅದು ಏನು ಮಾಡುತ್ತೆ ಅಂತಂದರೆ ಸ್ಕ್ರಬ್ ಮಾಡಿದವಾಗ ನೀವು ಒಂದು ರೀತಿ ಮುಖವನ್ನು ಉಜ್ಜಿ ತೊಳೆದ ಹಾಗೆ. ಅವಾಗ ಏನಾಗ್ತದೆ ಅಂತಂದರೆ ಆ ಚರ್ಮದ ಸ್ಕಿನ್ನಿನ ಪೋರ್ಸ್ಗಳು ಓಪನ್ ಆಗುತ್ತೆ. ಸೊ that ಏನಾಗುತ್ತೆ ಅಂದರೆ ಕೊಳೆಗಳೆಲ್ಲ ಹೋಗಿ ಮುಖ ಕಾಂತಿಯುತವಾಗ್ತದೆ ಮತ್ತು ಮುಖದಿಂದ ಬೆವರು ಬರುವಂತಹದ್ದನ್ನು ಸೆಬೇಷಿಯಸ್ ಗ್ಲ್ಯಾಂಡ್ ಏನು ತಡೆದಿರುತ್ತೆ ಅದು ಕೂಡ ಓಪನ್ ಅಪ್ ಆಗಿ ನಿಮ್ಮ ಸ್ಕಿನ್ ಪ್ಯೂರಿಫೈ ಆಗುವಂಥದ್ದು ಈಸಿ ಆಗ್ತದೆ. ಇನ್ನು ನಾವು ಪೀಲ್ ಆಫ್ ಮಾಸ್ಕ್ಗಳನ್ನು ಯೂಸ್ ಮಾಡ್ತೀವಿ. ಈ ಪೀಲ್ ಆಫ್ ಮಾಸ್ಕ್ಗಳು ಹೇಗೆ ಅಂತಂದರೆ ನಿಮ್ಮ ಮುಖದ ಸಣ್ಣ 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 ಪೋರ್ಸ್ಗಳಲ್ಲಿ ಕಲೆಕ್ಟ್ ಆಗಿರುವಂತಹ ಕೊಳೆಯನ್ನು ಅದರ ಜೊತೆಗೆ ಅದು ಹೊರಗಡೆಗೆ ತೆಗೆದುಕೊಂಡು ಹೋಗ್ತದೆ. ಇದು ಕೂಡ ನಮಗೆ Pimples ಮತ್ತು ಅದರ ಕಲೆಗಳ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸ್ತದೆ. ಇನ್ನು ಮೂರನೆಯ ಚಿಕಿತ್ಸೆ, ಮೂರನೆಯ ಪಾರ್ಟ್ ಚಿಕಿತ್ಸೆ ಯಾವುದು ಅಂತಂದರೆ, ಈಗ ಈ ಪಿಂಪಲ್ಸ್ಗಳು ಬೇರೆ ಯಾವುದಾದರೂ ಸಮಸ್ಯೆಯ ಸೆಕೆಂಡರಿ ಸಿಂಪ್ಟಮ್ ಆಗಿ ಬಂದಿದ್ದರೆ ಅದರ ಚಿಕಿತ್ಸೆ. ಸಾಮಾನ್ಯವಾಗಿ ಪಿಂಪಲ್ಸ್ಗಳು ಯಾವ ಯಾವ ಸಮಸ್ಯೆಯಲ್ಲಿ ಸೆಕೆಂಡರಿ ಸಿಂಪ್ಟಮ್ಸ್ ಆಗಿ ಬರುತ್ತೆ ಅಂತಂದರೆ, ನಾನು ಹೇಳಿದಾಗೆ ಒಂದು ಡ್ಯಾಂಡ್ರಫ್, ಡ್ಯಾಂಡ್ರಫಲ್ಲಿ ಸಣ್ಣ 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 ಗುಳ್ಳೆಗಳು ಬರುತ್ತೆ ಮುಖದಲ್ಲಿ. ಆ ರೀತಿ ಇದರಲ್ಲಿ ನೀವು ಮುಖಕ್ಕೆ ಚಿಕಿತ್ಸೆ ಮಾಡೋದ್ರ ಜೊತೆಗೆ ಡ್ಯಾಂಡ್ರಫಿಗೆ ಟ್ರೀಟ್ಮೆಂಟನ್ನು ಕೊಟ್ಟರೆ ಮಾತ್ರ ಕಂಪ್ಲೀಟಾಗಿ ಗುಳ್ಳೆಗಳು ಬರುವಂತಹದ್ದು ನಿಲ್ಲುತ್ತೆ ಮತ್ತು ಇರುವಂತಹದ್ದು ಕೂಡ ಕ್ಲಿಯರ್ ಆಗ್ತದೆ. ಮತ್ತು ಈ ಥೈರಾಯ್ಡ್ ಹಾರ್ಮೋನಿನ ಸಮಸ್ಯೆಗಳಾಗಿರುವಂತಹ ಥೈರಾಯ್ಡ್ ಆಗಿರಬಹುದು, ಅಥವಾ ಮಹಿಳೆಯರಲ್ಲಿ ಪಿ ಸಿ ಒ ಡಿ ಆಗಿರಬಹುದು, ಅಥವಾ ಈ ಮೆನಾರ್ಕೆ ಆಗಿರಬಹುದು, ಅಥವಾ ಮೆನೋಪಾಸ್ ಆಗಿರಬಹುದು, ಈ ಪ್ರೆಗ್ನೆನ್ಸಿ ಸಮಯದ ಸಮಸ್ಯೆಗಳಾಗಿರಬಹುದು. ಈ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ನಮಗೆ ಈ ಪಿಂಪಲ್ಸ್ಗಳು ಹಾರ್ಮೋನಿನ ವ್ಯತ್ಯಾಸದಿಂದ ಬರ್ತಾ ಹೋಗುತ್ತೆ. ಆವಾಗ ನಾವೇನು ಮಾಡಬೇಕಂತಂದರೆ ಆ ಹಾರ್ಮೋನಿನ ಚಿಕಿತ್ಸೆಯನ್ನು ಕರೆಕ್ಷನನ್ನು ಮಾಡ್ಕೊಳ್ತಾ ಪಿಂಪಲ್ಸಿಗೆ ಚಿಕಿತ್ಸೆಯನ್ನು ಕೊಟ್ಟರೆ ಆವಾಗ ಮಾತ್ರ Pimples ಕಂಪ್ಲೀಟಾಗಿ ಗುಣ ಆಗ್ತಾ ಬರ್ತದೆ. ಇನ್ನು ಅದಲ್ಲದೆ ಸಾಮಾನ್ಯವಾಗಿ ರಕ್ತದ ಇಂಪ್ಯೂರಿಟಿ, ಚರ್ಮದ ಅಲರ್ಜಿ ಅಥವಾ ಚರ್ಮದಲ್ಲಿ ಇರುವಂತಹ ರಕ್ತದಲ್ಲಿ ಇರುವಂತಹ ಇನ್ಫೆಕ್ಷನಿನ ಪ್ರಮಾಣ ಇವು ಕೂಡ ಸಾಮಾನ್ಯವಾಗಿ ಪಿಂಪಲ್ಸನ್ನು ತರಿಸ್ತದೆ. ಅಂತಹ ಸಂದರ್ಭಗಳಲ್ಲಿ ಬ್ಲಡ್ ಪ್ಯೂರಿಫಿಕೇಷನ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡು ಅದರ ಜೊತೆಗೆ ಪಿಂಪಲ್ಸಿನ ಚಿಕಿತ್ಸೆಯನ್ನು ನಾವು ಮಾಡ್ತಾ ಬಂದರೆ ಈ ಪಿಂಪಲ್ಸನ್ನು ಸರಿಯಾಗಿ ಕಂಪ್ಲೀಟಾಗಿ ಗುಣ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಇನ್ನು ನಾಲ್ಕನೆಯ ವಿಧಾನ ನಾವೇನು ಹೇಳಿದ್ವಿ ಅಂತಂದರೆ, ಯಾವಾಗ ದೇಹದಲ್ಲಿ ಈ ಸಮಸ್ಯೆಗೆ ಕಾರಣ ಆಗಿರುವಂಥ ಪಿಂಪಲ್ಸಿಗೆ ಕಾರಣ ಆಗಿರುವಂಥ ದೋಷಗಳು ಬಹಳ ಜಾಸ್ತಿ ಇರ್ತವೆ. ನಾವು ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂತಂದರೆ ವಾತ, ಪಿತ್ತ ಮತ್ತು ಕಫ ಈ ಮೂರು ತ್ರಿದೋಷಗಳು ಅಂತ ಹೇಳ್ತೀವಿ. ಈ ತ್ರಿದೋಷಗಳು ಅಂತಂದರೆ ಯಾ ಇವು ಸಮಸ್ಥಿತಿಯಲ್ಲಿ ದೋಷ ದೋಷಗಳು ಸರಿಯಾದ ಸ್ಥಿತಿಯಲ್ಲಿದ್ದರೆ ದೇಹದಲ್ಲಿ ಯಾವುದೇ ಸಮಸ್ಯೆ ಬರದೇ ಇದ್ದ ಹಾಗೆ ದೇಹವನ್ನು ನಡೆಸ್ಕೊಂಡು ಹೋಗ್ತವೆ. ಯಾವಾಗ ನಾವು ಮಾಡುವಂಥ ಈ ಆಹಾರ ಕ್ರಮಗಳಿರಬಹುದು, ಅಥವಾ ವಿ ಓಡಾಟದಲ್ಲಿ ಆಗುವಂಥ ವ್ಯತ್ಯಾಸಗಳಾಗಿರಬಹುದು, ಅಥವಾ ಸ್ಟ್ರೆಸ್, ಈ ನಿದ್ರೆ ವ್ಯತ್ಯಾಸಗಳಾಗಿರಬಹುದು, ಇವೆಲ್ಲ ಆದವಾಗ ಈ ದೋಷಗಳು ದೇಹದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಏನಾಗ್ತದೆ ಅಂತಂದರೆ ಅವುಗಳ ಅವು ವ್ಯತ್ಯಾಸ ಆದವಾಗ ಪಿಂಪಲ್ಸನ್ನು ಉತ್ಪತ್ತಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಯಾವಾಗ ಸಮಸ್ಯೆ ತುಂಬ ಜಾಸ್ತಿ ಇದೆ, ನಾವು ಕೇವಲ ಔಷಧಿ ಮತ್ತು ಆಹಾರ ಕ್ರಮದಿಂದ ಇದನ್ನು ಕೂಡಲೇ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಕಂಡೀಷನ್ಸ್ಗಳಲ್ಲಿ ನಾವು ಪಂಚಕರ್ಮ ಚಿಕಿತ್ಸೆಯನ್ನು ಬಹಳ ಮುಖ್ಯವಾಗಿ ಇಲ್ಲಿ ಪ್ರಯೋಗವನ್ನು ಮಾಡ್ತೇವೆ.
ಈ ಪಂಚಕರ್ಮ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ಈ ಪಿಂಪಲ್ಸಿಗೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯ ಚಿಕಿತ್ಸೆಗಳು. ಒಂದು ವಮನ ಅಂತ. ವಮನ ಅಂದರೆ ನಾವು ದೇಹದಲ್ಲಿರುವಂತಹ ಬೇಡದೇ ಇರುವಂತಹ ದೋಷಗಳನ್ನು, ಜಾಸ್ತಿ ಆಗಿರುವಂಥ ದೋಷಗಳನ್ನು ದೇಹದ ಎಲ್ಲ ಭಾಗಗಳಿಂದ ಹೊಟ್ಟೆಗೆ ತರಿಸಿ ಆ ನಂತರ ಅದನ್ನು ವಾಮ ವಾಂತಿಯ ಮೂಲಕ ದೇಹದಿಂದ ಹೊರಗಡೆ ಹಾಕುವಂತಹದ್ದು. ಇದನ್ನು ವಮನ ಚಿಕಿತ್ಸೆ ಅಂತ ಹೇಳ್ತೇವೆ. ಈ ಎರಡನೆಯ ಚಿಕಿತ್ಸೆ ಏನು ಅಂತಂದರೆ ವಿರೇಚನ ಅಂತ. ಈ ವಿರೇಚನ ಅನ್ನುವಂತಹದ್ರಲ್ಲಿ ದೇಹದಲ್ಲಿ ಜಾಸ್ತಿ ಆಗಿರುವಂತಹ ದೋಷಗಳನ್ನು ಹೊಟ್ಟೆಗೆ ತರಿಸಿ ನಾವು ಅದೋ ಮಾರ್ಗದಲ್ಲಿ ಅಂದರೆ ಬೇದಿ ಮಾಡಿಸೋದಕ್ಕೆ ಲೂಸ್ ಮೋಷನಿನ ಮೂಲಕ ದೇಹದಲ್ಲಿರುವಂತಹ ದೋಷಗಳನ್ನು ಹೊರಗಡೆ ಹಾಕುವಂತಹದ್ದು, ಇದನ್ನು ವಿರೇಚನ ಅಂತ ಹೇಳ್ತೀವಿ. ಈ ಎರಡು ವಮನ ಮತ್ತು ವಿರೇಚನ ಚಿಕಿತ್ಸೆಗಳು ನಮಗೆ ಪಿಂಪಲ್ಸಿನ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾದಂತಹ ಮತ್ತು ಬಹಳ ಪರಿಣಾಮಕಾರಿಯಾದಂತಹ ರಿಸಲ್ಟನ್ನು ಕೊಡುತ್ತೆ. ಇದರ ಜೊತೆಗೆ ನಾವು ಪಂಚಕರ್ಮ ಚಿಕಿತ್ಸೆಯಲ್ಲಿ ನಸ್ಯ ಚಿಕಿತ್ಸೆಯನ್ನು ಕೂಡ ಬಹಳ ಪ್ರಧಾನವಾಗಿ ಪಿಂಪಲ್ಸಿಗೆ ಉಪಯೋಗಿಸ್ತೀವಿ. ನಸ್ಯ ಚಿಕಿತ್ಸೆ ನಾಸಾ ಏ ಶಿರೋಧ ಶಿರೋದ್ವಾರಂ ಅಂತ ಹೇಳ್ತೀವಿ. ಅಂದರೆ ಮೂಗು ಅನ್ನುವಂತಹದ್ದು ತಲೆಗೆ ಅಥವಾ ಶಿರಕ್ಕೆ ದ್ವಾರ ಇದ್ದ ಹಾಗೆ, ಬಾಗಿಲು ಅಂತ. ಅಂದರೆ ನಾವು ಯಾವುದೇ ಔಷಧಿಯನ್ನು ಮೂಗಿನ ಮೂಲಕ ನಾವು ಅಡ್ಮಿನಿಸ್ಟರ್ ಮಾಡಿದ್ರೆ, ಅಂದರೆ ಪ್ರಯೋಗ ಮಾಡಿದ್ರೆ ಅದು ನೇರವಾಗಿ ತಲೆ ಮತ್ತು ಮುಖಕ್ಕೆ ಸ ಊರ್ಧ್ವಜತ್ರುಗತ ಅಂತ ಹೇಳ್ತೀವಿ. ಅಂದರೆ ಭುಜದ ಮೇಲಿನ ಎಲ್ಲ ಸಮಸ್ಯೆಗಳಲ್ಲಿ ಬಹಳ ಪರಿಣಾಮಕಾರಿಯಾಗಿ ಚಿಕಿತ್ಸೆನ ಮಾಡ್ತದೆ ಅಂತ. ಸೊ ಪಿಂಪಲ್ಸಲ್ಲಿ ಕೂಡ ನಾವು ಈ ನಸ್ಯಕರ್ಮವನ್ನು ಪ್ರಯೋಗ ಮಾಡುವಂತಹದ್ದು ಬಹಳ ತ್ವರಿತವಾಗಿ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ಸನ್ನು ನಾವು ಪೇಷಂಟ್ಸ್ಗಳಲ್ಲಿ ಬಹಳಷ್ಟು ಪೇಷಂಟ್ಗಳಲ್ಲಿ ನೋಡಿರ್ತೀವಿ. ನಸ್ಯಕರ್ಮವನ್ನು ಸ್ಟಾರ್ಟ್ ಮಾಡ್ತೀವಿ, ತುಂಬ Pimples ಇರುತ್ತೆ, ಮೂರನೇ ದಿನ ಆಗೋಷ್ಟ್ರೊಳಗಡೆ ಪಿಂಪಲ್ಸ್ಗಳ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿಬಿಟ್ಟಿರ್ತದೆ, ಇನ್ನೂ ಟ್ರೀಟ್ಮೆಂಟೇ ಮುಗಿದಿರೋದಿಲ್ಲ. ನಸ್ಯಕರ್ಮ ಅಷ್ಟು ಎಫೆಕ್ಟಿವ್ ಲೈನ್ ಆಫ್ ಟ್ರೀಟ್ಮೆಂಟ್ ಅದು. ಆನಂತರ ನಾವು ಇನ್ನೊಂದು ಪಂಚಕರ್ಮ ಚಿಕಿತ್ಸೆಯ ಇನ್ನೊಂದು ಬಹಳ ಮುಖ್ಯವಾದಂಥ ವಿಭಾಗ, ಪರ್ಟಿಕ್ಯುಲರ್ ಆಗಿ ನಾವು ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಉಪಯೋಗಿಸುವಂತಹದ್ದು ಜಲೌಕಾವಚರಣ ಅಂತ, ಅಂದರೆ ಲೀಚ್ ಥೆರಪಿ. ಇದು ಕೂಡ ಅಷ್ಟೇ, ಆ ಲೋಕಲ್ ಭಾಗದಲ್ಲಿ ಇರುವಂತಹ ಕೆಟ್ಟ ರಕ್ತವನ್ನು ಬಹಳ ಬೇಗ ಹೊರಗಡೆ ತೆಗೆದು ಆ Pimples ಹೀಲ್ ಆಗೋದಕ್ಕೆ ಮತ್ತು ಹೊಸ ರಕ್ತದ ಸಂಚಾರವನ್ನು ಆ ಜಾಗದಲ್ಲಿ ಮಾಡಿಸೋದಕ್ಕೆ ಈ ಲೀಚ್ ಥೆರಪಿ ಕೂಡ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಇವು ನಾಲ್ಕು ನಾವು ಚಿಕಿತ್ಸಾ ವಿಧಾನಗಳು ಯಾವ್ಯಾವುದನ್ನು ನಾವು ಸಾಮಾನ್ಯವಾಗಿ ಫಾಲೋ ಮಾಡ್ತೀವಿ ಅಂತ ಹೇಳಿ ಹೇಳಿರುವಂಥದ್ದನ್ನು ನಾನೀಗ ಎಕ್ಸ್ಪ್ಲೇನ್ ಮಾಡಿದೆ. ಇನ್ನು ನಾವು ಮುಂದಿನ ಭಾಗದಲ್ಲಿ ಬಹಳ ಮುಖ್ಯವಾಗಿ ಎರಡು ಪಾ ವಿಷಯಗಳನ್ನು ನಾವೀಗ ಡಿಸ್ಕಸ್ ಮಾಡ್ತಾ ಬರ್ತೀವಿ. ಒಂದನೆಯದು ಆಹಾರ ಮತ್ತು ವಿಹಾರದಲ್ಲಿನ ವ್ಯತ್ಯಾಸ, ಅಂದರೆ ನಾವು ಸೇವಿಸುವ ಆಹಾರ ಮತ್ತು ನಮ್ಮ ಜೀವನ ಶೈಲಿಯ ವ್ಯತ್ಯಾಸ. ಸೊ ಹಾಗಾದರೆ ಯಾವ ಯಾವ ರೀತಿಯ ಜೀವನ ಶೈಲಿ ಮತ್ತು ಆಹಾರದಲ್ಲಿನ ವ್ಯತ್ಯಾಸಗಳನ್ನು ನಾವು ಮಾಡ್ಕೊಳ್ಬೇಕು Pimples ಕಡಿಮೆ ಆಗೋದಕ್ಕೆ ಅನ್ನುವಂತಹದ್ದನ್ನು ನಾನೀಗ ನಿಮಗೆ ತಿಳಿಸ್ತಾ ಬರ್ತೀನಿ. ಮೊದಲನೆಯದಾಗಿ ಆಹಾರವನ್ನು ನೋಡೋಣ. ಆಹಾರದಲ್ಲಿ ಮೊದಲನೆಯದಾಗಿ ಎಣ್ಣೆಯಲ್ಲಿ ಕರಿದು ಪರದ ಪದಾರ್ಥಗಳು ಮತ್ತು ಕೊಬ್ಬಿನಾಂಶ ಜಾಸ್ತಿ ಇರುವಂತಹ ಫ್ಯಾಟಿ ಐಟಮ್ಸನ್ನು ಆದಷ್ಟು ಕಡಿಮೆ ಮಾಡುವಂತಹದ್ದು ಬಹಳ ಮುಖ್ಯವಾಗಿ ಬೇಕಾಗಿರುವಂತಹದ್ದು. ಈ ಔಟ್ಸೈಡ್ ಸ್ನ್ಯಾಕ್ಸ್ಗಳು, ಚಾಟ್ಸ್ಗಳಾಗಿರಬಹುದು, ಹೊರಗಡೆಯಲ್ಲಿ ನಾವು ಎಣ್ಣೆ ಕ್ಲೀನಾಗಿ ಇಲ್ಲದೆ ಇರುವಂತಹದ್ದು, ಪದೇ ಪದೇ ಉಪಯೋಗಿಸಿ ಉಪಯೋಗಿಸಿ ಕಾಯಿಸಿರುವಂತಹ ಎಣ್ಣೆಯಿಂದ ಮಾಡಿರುವಂತಹ ಆಹಾರ ಆಹಾರ ಪದಾರ್ಥಗಳೇನಾಗುತ್ತೆ, ಅವು ರಕ್ತದ ಇಂಪ್ಯೂರಿಟಿಯನ್ನು ಮಾಡಿ Pimples ತರಿಸೋದಲ್ಲಿ ಬಹಳ ಮುಖ್ಯವಾಗಿರುವಂತಹ ಒಂದು ಕಾರಣ.
ಸೊ ಹಾಗಾಗಿ ಎಣ್ಣೆಯಲ್ಲಿ ಕರೆದಿರುವಂಥ ವಸ್ತುಗಳು ಮತ್ತು ಯಾವಾಗ ನಾವು ಚೀಸ್, ಬಟರ್ ಅಥವಾ ಕೊಬ್ಬಿನಾಂಶಗಳಿರುವಂತಹ ನಾನ್ ವೆಜ್ ಐಟಮ್ಸ್ಗಳನ್ನ ಜಾಸ್ತಿ ಸೇವಿಸ್ತಾ ಬರ್ತೀವಿ, ಅದು ಏನು ಮಾಡುತ್ತೆ ಅಂತಂದರೆ ದೇಹದಲ್ಲಿನ ಕೊಬ್ಬಿನ ಪ್ರಮಾಣವನ್ನು ಜಾಸ್ತಿ ಮಾಡಿ, ಕೊಬ್ಬಿನ ಪ್ರಮಾಣ ಜಾಸ್ತಿ ಆದವಾಗ ಪಿಂಪಲ್ಸ್ಗಳು ಉತ್ಪತ್ತಿ ಆಗುವಂತಹದ್ದು ಒಂದು ಸಾಮಾನ್ಯ ಲಕ್ಷಣ. ಹಾಗಾಗಿ ಆದಷ್ಟು ಪಿಂಪಲ್ಸಿನ ಸಮಸ್ಯೆ ಇರುವಂಥವರು ಕೊಬ್ಬಿನ ಅಂಶ ಇರುವಂಥ ಆಹಾರವನ್ನು ಆದಷ್ಟು ಕಡಿಮೆ ಸೇವಿಸ್ತಾ ಬರಬೇಕು. ಆನಂತರ ನೀರಿನ ಸೇವನೆಯ ಪ್ರಮಾಣವನ್ನು ಜಾಸ್ತಿ ಮಾಡೋದು, ಅಂದರೆ ನೀರು ಯಥೇಚ್ಛವಾಗಿ ಕುಡಿಬೇಕು. ಯಾಕೆಂತಂದರೆ ನೀರು ಚರ್ಮವನ್ನು ಕ್ಲೀನ್ ಮಾಡುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಸೊ ನೀರು ನಾವು ಸರಿಯಾದ ಪ್ರಮಾಣದಲ್ಲಿ ಚೆನ್ನಾಗಿ ಕುಡಿತಾ ಬಂದಷ್ಟು ನಮ್ಮ ಚರ್ಮ ಕ್ಲೀನ್ ಆಗ್ತಾ ಬರುತ್ತೆ. ಸೊ Pimples ಬರುವಂತಹದ್ದು ಕೂಡ ಕಡಿಮೆ ಆಗ್ತಾ ಬರ್ತದೆ. ಇನ್ನು ನಾಲ್ಕನೆಯದು ನಾರಿನ ಅಂಶಗಳಿರುವಂತಹ ಆಹಾರವನ್ನು ಜಾಸ್ತಿ ಸೇವಿಸುವಂತಹದ್ದು. ಈ ನಾರಿನ ಅಂಶಗಳು ಅಂದರೆ ಫೈಬ್ರಸ್ ಫುಡ್ ಅಂತ ಹೇಳ್ತೀವಿ. ಈ ಫೈಬ್ರಸ್ ಫುಡ್ ಅಂತಂದರೆ ಈ ತರಕಾರಿಗಳಲ್ಲಿ ಈ ಬೀನ್ಸು, ಕ್ಯಾರೆಟು, ನವಿಲುಕೋಸು, ಈ ಎಲ್ಲ ತರಕಾರಿಗಳು ಯಾವುದರಲ್ಲಿ ನಾರಿನ ಅಂಶ ಜಾಸ್ತಿ ಇರ್ತದೆ, ಅದು ಏನು ಮಾಡುತ್ತೆ ಅಂತಂದರೆ ನಾವು ತಿಂದಿರುವಂಥ ಆಹಾರವನ್ನು ಜೀರ್ಣ ಮಾಡಿಸುವಂತಹದ್ದಕ್ಕೆ ಮತ್ತು ನಮ್ಮ ಮೋಷನನ್ನು ಈಸಿಯಾಗಿ ಮಾಡಿಸುವಂತಹದ್ದಕ್ಕೆ ಬಹಳ ಸಹಕಾರಿಯಾಗ್ತದೆ. ಯಾಕೆ ಅಂತಂದರೆ ಯಾರಲ್ಲೆಲ್ಲ ಕಾನ್ಸ್ಟಿಪೇಷನ್ ಇರ್ತದೆ, ಅಜೀರ್ಣ ಇರ್ತದೆ, ಗ್ಯಾಸ್ಟ್ರೈಟಿಸ್ ಇರ್ತದೆ, ಯಾರಿಗೆ ಮೋಷನ್ ಸರಿಯಾಗಿ ಆಗ್ತಾ ಇರಲ್ಲ ಅಂತಹವರಲ್ಲಿ Pimples ಬರುವಂತಹದ್ದು ಸಾಮಾನ್ಯವಾದಂತಹ ಲಕ್ಷಣ ಆಗಿರ್ತದೆ. ಇನ್ನು ಸರಿಯಾದ ಸಮಯದಲ್ಲಿ ಆಹಾರ ಸೇವಿಸುವಂತಹದ್ದು ಬಹಳ ಮುಖ್ಯವಾಗಿರ್ತದೆ. ಯಾಕೆ ಅಂತಂದರೆ ಆಹಾರ ಸಮಯದಲ್ಲಿ ವ್ಯತ್ಯಾಸ ಕೂಡ ದೇಹದಲ್ಲಿನ ಉಷ್ಣಾಂಶವನ್ನು ವ್ಯತ್ಯಾಸ ಮಾಡಿಸ್ತದೆ ಮತ್ತು ಗ್ಯಾಸ್ಟ್ರೈಟಿಸ್ಗೆ ಕಾರಣ ಆಗ್ತದೆ. ಹಾಗಾಗಿ ನಿಯಮಿತವಾದ ಸಮಯದಲ್ಲಿ ಆಹಾರ ಸೇವಿಸುವುದರಿಂದಾಗಿ ನಮಗೆ Pimples ಬರುವಂತಹದ್ದನ್ನು ತಡೆಗಟ್ಟೋದಕ್ಕೆ ಸಹಾಯಕವಾಗ್ತದೆ. ಇನ್ನು ಆಹಾರದ ನಂತರ ವಿಹಾರ ಅಂದರೆ ನಾವು ಮಾಡುವಂತಹ ಕೆಲಸಗಳಲ್ಲಿ ಏನೇನು ವ್ಯತ್ಯಾಸ ಅಂತಂದರೆ, ಮೊದಲನೆಯದು ನಿದ್ದೆ. ನಿದ್ದೆ ಸರಿಯಾಗಿ ಯಾರು ಮಾಡೋದಿಲ್ಲ, ಲೇಟ್ ನೈಟ್ ಯಾರು ಮಲ್ಕೊಳ್ತಾರೆ, ಅಥವಾ ನಿದ್ದೆಯಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಯಾರಿಗಿದೆ ಅವರಲ್ಲಿ ಕೂಡ Pimples ಬರುವಂತಹ ಸಾಧ್ಯತೆಗಳು ಬಹಳ ಜಾಸ್ತಿ. ಹಾಗಾಗಿ ಸರಿಯಾದ ಸಮಯದಲ್ಲಿ ಮಲ್ಕೊಳ್ಳುವಂತಹದ್ದು. ನಾವೇನು ಹೇಳ್ತೀವಿ, early go to bed, early get up, ಅಂದರೆ ಬೇಗ ಮಲ್ಕೊಂಡು ಬೆಳಿಗ್ಗೆ ಬೇಗ ಏಳುವಂತಹದ್ದು. ಈ ಪದ್ಧತಿಯನ್ನು ಅಳವಡಿಸ್ಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತದೆ. ಆನಂತರ ಅತಿಯಾಗಿ ದೇಹದ ಉಷ್ಣತೆ ಯಾರಲ್ಲಿ ಜಾಸ್ತಿ ಇರ್ತದೆ, ಸಾಮಾನ್ಯವಾಗಿ ನೀವು ನೋಡಿರ್ಬೋದು Pimples ಅನ್ನುವಂಥದ್ದು ಹೀಟ್ ಜಾಸ್ತಿ ಆಗಿದ್ದ ತಕ್ಷಣವೇ ಅಥವಾ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದ ತಕ್ಷಣ ಪಿಂಪಲ್ಸ್ಗಳು ಬರುವಂಥದ್ದು ಸಾಧ್ಯ ಆಗ್ತದೆ. ಹಾಗಾಗಿ ಯಾರಲ್ಲಿ ದೇಹ ಉಷ್ಣಾಂಶ ಜಾಸ್ತಿ ಇದೆಯೋ ಅಂಥವ್ರು ಏನು ಮಾಡಬೇಕು ಅಂತಂದರೆ ಖಾರ ಹುಳಿ ಇರುವಂತಹ ವಸ್ತುಗಳನ್ನು ಆದಷ್ಟು ಕಡಿಮೆ ಸೇವಿಸಿ, ನೀರನ್ನು ಕುಡಿಯುವಂತಹದ್ದು ಮತ್ತು ದೇಹವನ್ನು ತಂಪು ಮಾಡುವಂಥ ಆಹಾರ ಪದಾರ್ಥಗಳು ಅಂದರೆ ಮಜ್ಜಿಗೆ ಸೇವನೆ ಇರಬಹುದು, ಅಥವಾ ನೀವು ಏನಂತಂದರೆ ಈ ಬ್ರಾಹ್ಮಿ ಈ ರೀತಿ ಎಲೆಗಳಿಂದ ಮಾಡಿರುವಂಥ ಕಷಾಯಗಳಿರಬಹುದು, ಇವುಗಳ ಸೇವನೆಯನ್ನು ಜಾಸ್ತಿ ಮಾಡ್ಕೊಳ್ತಾ ಬಂದರೆ ದೇಹದ ಉಷ್ಣತೆಯನ್ನು ಕಡಿಮೆ ಇಟ್ಕೊಂಡ್ರೆ Pimples ಬರುವಂತಹದ್ದು ಕೂಡ ಬಹಳ ಕಡಿಮೆ ಆಗ್ತಾ ಬರ್ತದೆ.
ಆಹಾರ ಕ್ರಮಗಳಲ್ಲಿ ಈ ರೀತಿಯ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ತಾ ಬರಬೇಕು. ಇವು ಕೂಡ ಒಂದು ಎರಡು ದಿನಕ್ಕೆ ಆಗುವಂಥದ್ದಲ್ಲ, ಬಹಳಷ್ಟು ದಿನ ನಿಯಮಿತವಾಗಿ ಇದನ್ನು ಪಾಲಿಸ್ತಾ ಬಂದರೆ ಅದು ಬಹಳ ಸಹಕಾರಿಯಾಗ್ತದೆ. ಇನ್ನು ಈ ಪಿಂಪಲ್ಸ್ಗಳು ಬಂದಿದೆ, ಸಣ್ಣ ಪ್ರಮಾಣದಲ್ಲಿದೆ, ಅಥವಾ ಪಿಂಪಲ್ಸ್ಗಳು ಔಷಧಿ ತೆಗೆದುಕೊಂಡ ನಂತರ ಕೂಡ ಇನ್ನೂ ಸ್ವಲ್ಪ ಉಳಿದಿದೆ, ಅಥವಾ ಯಾರು ಬಹಳ ದಿನಗಳವರೆಗೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ಸಾಮಾನ್ಯವಾಗಿ ಏನಾಗ್ತದೆ ಅಂತಂದರೆ, ಈ ಪ್ರೆಗ್ನೆಂಟ್ ಲೇಡಿಗಳಿರ್ತಾರೆ, ಅವ್ರಿಗೇನಂತಂದರೆ ಸಾಮಾನ್ಯವಾಗಿ ಇಂಟರ್ನಲ್ ಔಷಧಿ ಏನು ತಗೋಬೇಡಿ ಅಂತ ಹೇಳ್ತಾರೆ. ಬಟ್ ಪಿಂಪ ಪ್ರೆಗ್ನೆನ್ಸಿ ಆದ ತಕ್ಷಣ ಮುಖ ತುಂಬ Pimples ಬಂದ್ಬಿಡುತ್ತೆ. ಆ ರೀತಿಯಲ್ಲಿ ಒಳಗಡೆಗೆ ಔಷಧಿ ತೆಗೆದುಕೊಂಡು ಮಾಡೋಕ್ಕಾಗೋದಿಲ್ಲ ಅಂತ ಆದವರು ಆಹಾರ ಕ್ರಮವನ್ನು ಪಾಲಿಸ್ತಾ ಮನೆ ಮದ್ದುಗಳನ್ನು ಮಾಡಿಕೊಂಡೇ ನಾವು ಪಿಂಪಲ್ಸ್ಗಳನ್ನು ಬಹಳ ಎಫೆಕ್ಟಿವ್ ಆಗಿ ನಾವು ಕಡಿಮೆ ಮಾಡಿಸ್ಕೊಳ್ತಾ ಬರಬಹುದು. ಸೊ ನಾನು ಈಗ ನಿಮಗೆ ಒಂದಷ್ಟು ಮನೆ ಮದ್ದುಗಳನ್ನು ಸಿಂಪಲ್ಲಾಗಿ ನೀವು ಯಾವ ರೀತಿ ಮನೆಯಲ್ಲಿ ಮಾ ಮಾಡ್ಕೊಳ್ಬಹುದು, ಅದನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನುವಂತಹದ್ದನ್ನು ಡೀಟೇಲ್ ಆಗಿ ಲೈವ್ ಡೆಮಾನ್ಸ್ಟ್ರೇಷನ್ ಮೂಲಕ ನಿಮಗೆ ನಾನು ತೋರಿಸ್ತಾ ಬರ್ತೀನಿ. ಸೊ ವಿಡಿಯೋವನ್ನು ನೋಡೋಣ. ಸೊ ಮೊಡವೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ಮನೆಮದ್ದುಗಳನ್ನು ನಾವು ತಿಳಿಸ್ತಾ ಇದ್ವಿ. ಇವತ್ತು ಯಾರಿಗೆಲ್ಲ ಆಯಿಲಿ ಫೇಸ್ ಜಾಸ್ತಿ ಇರುತ್ತೆ, ಅಂದರೆ ಜಿಡ್ಡು ಜಿಡ್ಡಾಗಿರುತ್ತೆ ಮುಖ, ಮತ್ತು ಯಾರೆಲ್ಲ ಸ್ವಲ್ಪ ಸ್ನಾನ ಮಾಡಿ ಡ್ಯೂಟಿಗೆ ಅಂತ ಹೋಗ್ತಾ ಇರುತ್ತೆ, ಹೊರಗಡೆ ಹೋದ ತಕ್ಷಣ ಮುಖ ಫುಲ್ ನೀರು ಥರ ಆಗುತ್ತೆ, ಆಯಿಲಿ ಆಗಿಬಿಡುತ್ತೆ ಮತ್ತು ಕಲೆಗಳು ಮೊಡವೆದು ಉಳಿತಾ ಇದೆ ಅನ್ನುವಂಥವರಿಗೆ ಇವತ್ತು ನಾನು ಒಂದು ನಿಮಗೆ ಮನೆ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಉಪಯೋಗಿಸ್ಕೊಳ್ತಾ ಇರುವಂತಹದ್ದು ಒಂದು ಸೌತೆಕಾಯಿ. ಸೌತೆಕಾಯಿಯನ್ನು ಸೌತೆಕಾಯಿ ಬೇಕಾಗ್ತದೆ, ಮತ್ತು ರಕ್ತಚಂದನ ಪೌಡರ್ ಮತ್ತು ಮುಲ್ತಾನಿ ಮಿಟ್ಟಿ ಅಥವಾ ಮುಲ್ತಾನಿ ವಿತ್ ಸ್ಯಾಂಡಲ್ ಪೌಡರ್, ಇವೆರಡೂ ನಿಮಗೆ ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಗುವಂತಹದ್ದು. ಅದರ ಜೊತೆಗೆ ರೋಸ್ ವಾಟರ್, ಇದು ಮೂರನ್ನು ಸೇರಿಸಿಕೊಂಡು ಹೇಗೆ ನಾವು ಒಂದು ಫೇಸ್ ಪ್ಯಾಕನ್ನು ಮಾಡಬೇಕು ಮತ್ತು ಅನ್ನುವಂತಹದ್ದನ್ನು ನಾನೀಗ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಾವು ಸೌತೆಕಾಯಿಯನ್ನು ಕ್ಲೀನಾಗಿ ತೊಳ್ಕೊಂಡು ಅದರ ಸಿಪ್ಪೆಯನ್ನೆಲ್ಲ ಸರಿ ಕಂಪ್ಲೀಟಾಗಿ ತೆಗೆದುಕೊಳ್ಳೋಣ. ಈಗ ಬೀಜವನ್ನೆಲ್ಲ ನಾವು ಸಪ್ರೇಟ್ ಮಾಡ್ಕೊಂಬಿಡೋಣ. ಈ ಥರ ಬೀಜವನ್ನೆಲ್ಲ ತೆಗೆದಿರುವಂತಹ ಸೌತೆಕಾಯಿಯನ್ನು ನಾವು ಪೇಸ್ಟ್ ಫಾರ್ಮ್ಗೆ ಮಾಡ್ಕೊಳ್ಳೋಣ. ಸೌತೆಕಾಯಿಯನ್ನು ಈಗ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈ ಸೌತೆಕಾಯಿಯನ್ನು ಸಿಪ್ಪೆಯನ್ನು ತೆಗೆದು ಬೀಜವನ್ನು ಯಾಕೆ ತೆಗಿಬೇಕು ಅಂತಂದರೆ, ಬೀಜ ಇಲ್ಲ ಅಂತಂದರೆ ಕಂಪ್ಲೀಟ್ ಆದ ಪೇಸ್ಟ್ ಫಾರ್ಮಲ್ಲಿ ಬರಲ್ಲ, ಮತ್ತು ನಾವು ಮುಖಕ್ಕೆ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ ಮತ್ತು ಅದು ಜಾಸ್ತಿ ಹೊತ್ತು ಮುಖದ ಮೇಲೆ ನಿಲ್ಲಲ್ಲ. ಅದಕ್ಕೆ ನಾವು ಅದರ ಬೀಜವನ್ನು ತೆಕ್ಕೊಳ್ಬೇಕಾಗ್ತದೆ. ಕಾಯಿ ಪೇಸ್ಟನ್ನು ಮಾಡಿದ್ದೀವಲ್ವ, ಅದಕ್ಕೆ ಒಂದು ಚಮಚ ರಕ್ತಚಂದನ ಪೌಡ್ರನ್ನು ನಾನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾವು ಒಂದು ಸ್ಪೂನು ಮುಲ್ತಾನಿ ಮಿಟ್ಟಿಯನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು ನಾವು ರೋಸ್ ವಾಟ್ರನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಈ ರೋಸ್ ವಾಟ್ರನ್ನು ಆ್ಯಡ್ ಮಾಡಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವಂತಹದ್ದು. ಆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ರಕ್ತಚಂದನ ಕಪ್ಪು ಕಲೆಗಳನ್ನು ನಿವಾರಣೆ ಮಾಡಿ ಹೊಳಪನ್ನು, ಗ್ಲೋವನ್ನು ಕೊಡುತ್ತೆ ಸ್ಕಿನ್ನಿಗೆ. ಮುಲ್ತಾನಿ ಮಿಟ್ಟಿ ಇನ್ಫೆಕ್ಷನನ್ನು ಕಡಿಮೆ ಮಾಡ್ತದೆ ಮತ್ತು Pimples ಮತ್ತು ಪಿಂಪಲ್ಸಿನ ಮಾರ್ಕ್ಸ್ಗಳನ್ನು ಕಡಿಮೆ ಮಾಡಿಸೋದಕ್ಕೆ ಹೆಲ್ಪ್ ಮಾಡ್ತದೆ. ಸೌತೆಕಾಯಿ ಫೇಸಿನ ಆಯಿಲಿನೆಸ್ಸನ್ನು ಕಡಿಮೆ ಮಾಡ್ತದೆ. ಫೇಸಿನ ಆಯಿಲಿನೆಸ್ಸನ್ನು ಕಡಿಮೆ ಮಾಡೋದ್ರ ಜೊತೆಗೆ ದೇಹದ ಹೀಟಿಂದ ಬರುವಂತಹ ಪಿಂಪಲ್ಸ್ಗಳನ್ನು ಕಡಿಮೆ ಮಾಡೋದಕ್ಕೆ ಬಹಳ ಹೆಲ್ಪ್ ಮಾಡ್ತದೆ. ರೋಸ್ ವಾಟರ್ ಏನು ಮಾಡುತ್ತೆ ಅಂತಂದರೆ ಮುಖವನ್ನು ಸಾಫ್ಟ್ ಮಾಡ್ತದೆ. ಹಾಗಾಗಿ ಈ ಕಾಂಬಿನೇಷನನ್ನು ನಾವು ತಯಾರಿ ಮಾಡಿ ಇದನ್ನು ನಾವು ಮುಖಕ್ಕೆ ಹಚ್ಚಿ ಮುಖ ಕಂಪ್ಲೀಟ್ ಡ್ರೈ ಆಗೋಲ್ವರೆಗೂ ಕಂಪ್ಲೀಟ್ ಡ್ರೈ ಆಗೋಲ್ವರೆಗೂ ಹಚ್ ಇದ್ದು ಆ ನಂತರ ಮುಖವನ್ನು ನಾವು ಮಾಮೂಲಿ ಸೋಪ್ ಅಥವಾ ಕಡಲೆ ಹಿಟ್ಟಿಂದ ತೊಳೆಯುವಂತಹದ್ದು. ಇದನ್ನು ನಾವು ಒಂದು ಎರಡು ದಿನಕ್ಕೊಂದ್ಸತಿ ಹಾಗೆ ಮಾಡ್ತಾ ಬಂದರೆ ಅದು ಆವಾಗ ನಮಗೆ ಪಿಂಪಲ್ಸನ್ನು ಕಡಿಮೆ ಮಾಡಿಸೋದ್ರ ಜೊತೆಗೆ ಫೇಸಿನ ಆಯಿಲಿನೆಸ್ಸನ್ನು ಕೂಡ ಕಡಿಮೆ ಮಾಡಿಸಿ ನಮಗೆ ಬಹಳ ಮುಖದ ಕಾಂತಿಯನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯವನ್ನು ಮಾಡ್ತದೆ. ಎಲ್ಲರೂ ಈ ಮುಲ್ತಾ ಈ ಮುಲ್ತಾನಿ ಮಿಟ್ಟಿ ಮತ್ತು ರಕ್ತಚಂದನದ ಸೌತೆಕಾಯಿಯ ಕಾಂಬಿನೇಷನನ್ನು ಉಪಯೋಗಿಸಿ ಮತ್ತು ಅದರ ಪರಿಣಾಮಗಳು ಹೇಗಿದೆ ಅನ್ನುವಂತಹದ್ದನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮೊಡವೆಗಳನ್ನು ಮನೆಯಲ್ಲೇ ನಾವು ಏನಾದರೂ ಮಾಡ್ಕೊಳ್ಬೋದಾ ಮೊಡವೆ ಸಮಸ್ಯೆಗೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಾನೊಂದು ಸಿಂಪಲ್ ಆಗಿ ಆಗುವಂತಹ ಒಂದು ಮನೆಮದ್ದನ್ನು ತೋರಿಸ್ತೀನಿ ನಿಮಗೆ. ಈ ಮನೆಮದ್ದಿಗೆ ನಿಮಗೆ ಬೇಕಾಗಿರುವಂತಹದ್ದು ನೋಡಿ, ಮೊದಲನೇದಾಗಿ ಮೊಸರು, ಸ್ವಲ್ಪ ಮೊಸರು ತಗೊಳ್ಳಿ. ಆನಂತರ ಕಡಲೆ ಹಿಟ್ಟು, ಬೇಸನ್ ಅಂತೀವಲ್ಲ ಅದು, ಸ್ವಲ್ಪ ಅರಿಶಿನ ಪುಡಿ. ಆದಷ್ಟು ಒಳ್ಳೆಯ ಕ್ವಾಲಿಟಿ ಅರಿಶಿನ ಪುಡಿಯನ್ನು ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಆನಂತರ ರೋಸ್ ವಾಟರ್, ಗುಲಾಬ್ ಜಲ್ ಅಂತೀವಲ್ಲ ಇದು. ಈಗ ಈ ನಾಲ್ಕನ್ನು ನೀವು ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ರೂಪದಲ್ಲಿ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಿನ ಮೇಲ್ಗಡೆ ಇರುವಂತಹ ಪೋರ್ಸ್ಗಳನ್ನು ಓಪನ್ ಮಾಡಿಸುತ್ತೆ. ಸೊ that ಏನಾಗುತ್ತೆ ಅಂತಂದರೆ ಸೀಬಮ್ ಮತ್ತು ಸ್ವೆಟ್ ಏನಿರುತ್ತೆ ಬೆವರು, ಅದು ಹೊರಗಡೆಗೆ ಬಂದು ಸ್ಕಿನ್ನನ್ನು ಪ್ಯೂರಿಫೈ ಮಾಡುತ್ತೆ. ಅದೇ ಅರಿಶಿಣ ಏನು ಮಾಡುತ್ತೆ ಅಂತಂದರೆ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸುತ್ತೆ. ಅರಿಶಿಣ ಹರಿದ್ರ ಅನ್ನುವಂತಹದ್ದು ಬೆಸ್ಟ್ ಆ್ಯಂಟಿ ಇನ್ಫ್ಲಮೇಟರಿ ಅಂತ, ಅಂದರೆ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸೋದಕ್ಕೆ ಬೆಸ್ಟ್ ಮೆಡಿಸಿನ್ ಆಗಿರುತ್ತೆ. ಸೊ ಅರಿಶಿಣ ಏನು ಮಾಡುತ್ತೆ ಅಂದರೆ ಆ ಪಿಂಪಲ್ಸಿಂದ ಆಗಿರುವಂತಹ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸುತ್ತೆ. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಏನು ಮಾಡಬೇಕು, ಮೊಸರನ್ನು ಸೇರಿಸಬೇಕು.
ಮೊಸರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರು ಏನು ಮಾಡುತ್ತೆ ಅಂತಂದರೆ, ಒಂದು ಈ ಪೇಸ್ಟಿಗೆ ಈ ಪೌಡ್ರನ್ನು ಒಂದು ಪೇಸ್ಟ್ ಫಾರ್ಮ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೆಯದು, ಮೊಸರು ಏನು ಮಾಡುತ್ತೆ ಅಂತಂದರೆ ಎಂಜೈಮ್ಯಾಟಿಕ್ ಆ್ಯಕ್ಷನನ್ನು ಮಾಡಿ ಚರ್ಮದ ಮೇಲ್ಗಡೆಯ ಲೇಯರಲ್ಲಿರುವಂತಹ ನಮ್ಮ ಸ ಹಾರ್ಡ್ನೆಸ್ ಏನಿರುತ್ತೆ ಚರ್ಮದ್ದು, ಈ Pimples ಬಂದ ನಂತರ ಏನಾಗುತ್ತೆ ಅಂತಂದರೆ ತುಂಬ ಹಾರ್ಡ್ ಆಗಿಬಿಡುತ್ತೆ. ಆ ಹಾರ್ಡ್ ಆಗಿರುವಂತಹ ಕಂಡೀಷನ್ಸಿಂದ ನಮ್ಮ ಮುಖವನ್ನು ತುಂಬ ಸಾಫ್ಟ್ ಮಾಡಿಸತ್ತೆ. ನೋಡಿ, ಮೊಸರನ್ನ ಕಲಸಿ ಈ ರೀತಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಇದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಒಂದು ಮೀಡಿಯಮ್ ಇದರಲ್ಲಿ. ಇದಾದ ನಂತರ ಇದಕ್ಕೆ ನಾವು ರೋಸ್ ವಾಟರನ್ನು ಆ್ಯಡ್ ಮಾಡುವಂತಹದ್ದು. ರೋಸ್ ವಾಟರ್ ಏನು ಮಾಡುತ್ತೆ ಅಂತಂದರೆ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ, ಅಂದರೆ ತೊಳೆಯುವಂತಹದ್ದು, ಕ್ಲೀನ್ ಮಾಡುವಂತಹ ಪ್ರಾಪರ್ಟಿಯನ್ನು ಹೊಂದಿರುತ್ತೆ. ಅದ್ರ ಜೊತೆಗೆ ಇದು ನಮ್ಮ ಸ್ಕಿನ್ನಿನ ಗ್ಲೋನೆಸ್ ಅಂದರೆ ಕಾಂತಿಯನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಸೊ ಸ್ವಲ್ಪ ರೋಸ್ ವಾಟರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವಂತಹದ್ದು. ಈ ರೀತಿ ಮಾಡಿರುವಂತಹ ಪೇಸ್ಟನ್ನು ನಾವು ಮುಖಕ್ಕೆ Pimples ಆಗಿರುವಂತಹ ಭಾಗಗಳಲ್ಲಿ ಚೆನ್ನಾಗಿ ಹಚ್ಚಿ ದಪ್ಪಗೆ, ಆನಂತರ ಅದು ಕಂಪ್ಲೀಟ್ ಡ್ರೈ ಆಗುವವರೆಗೆ ಬಿಟ್ಟು ಆನಂತರ ಮುಖವನ್ನು ತೊಳೆಯುವಂತಹದ್ದು ಬಹಳ ನಮಗೆ ಪಿಂಪಲ್ಸನ್ನು ಕಡಿಮೆ ಮಾಡೋದಕ್ಕೆ ಬಹಳ ಸಹಕಾರಿಯಾಗಿರ್ತದೆ. ನೋಡಿ, ನಾವು ಇದರಲ್ಲಿ ನಿಮಗೆ ಕಡಲೆ ಹಿಟ್ಟು, ಅರಿಶಿಣ ಮತ್ತು ಮೊಸರು ಮತ್ತು ಗುಲಾಬ್ ಜಲ್ ಅಂದರೆ ರೋಸ್ ವಾಟರ್ನ ಯೂಸ್ ಮಾಡಿರೋದ್ರಿಂದಾಗಿ ಇದು ಯಾರಲ್ಲಿ ಮೊಡವೆ ಕಲೆಗಳು ಉಳಿದಿದೆ ಮತ್ತು ಮೊಡವೆಯಲ್ಲಿ ಇನ್ಫೆಕ್ಷನ್ಗಳಂದರೆ ಪಸ್ ಫಿಲ್ ಆಗಿರುವಂತಹ ಮೊಡವೆಗಳಿದೆ ಅಂತಹವರಲ್ಲಿ ಈ ರೀತಿ ನೀವು ದಿನಕ್ಕೊಂದು ಸರ್ತಿ ಮಾಡ್ತಾ ಬರುವಂತಹದ್ದು ಬಹಳ ಉತ್ತಮವಾದಂತಹ ಲಕ್ಷಣವನ್ನು ನಿಮಗೆ ಕೊಡ್ತದೆ ಮತ್ತು ಬಹಳ ಬೇಗ ಪಿಂಪಲ್ಸನ್ನು ಕಡಿಮೆ ಮಾಡ್ತದೆ. ಆದರೆ ಕಪ್ಪು ಕಲೆಗಳು ಅಥವಾ ಬಂಗು ಅದನ್ನು ಕಡಿಮೆ ಮಾಡಿಸೋದಕ್ಕೆ ಇದು ಸಹಾಯಕ ಆಗೋದಿಲ್ಲ. ಇದು ಓನ್ಲಿ Pimples ಇರುವಾಗ ಮತ್ತು ಪಿಂಪಲ್ಸಿನ ಜಾಸ್ತಿ ದಿನದಿಂದ Pimples ಇದ್ದರೆ ಅದನ್ನು ಕಡಿಮೆ ಮಾಡಿಸೋದಕ್ಕೆ ಬಹಳ ಸಹಾಯಕವಾಗ್ತದೆ. ಇದನ್ನು ಟ್ರೈ ಮಾಡಿ ಮತ್ತು ನಿಮ್ಮ ಹೇಗೆ ರಿಸಲ್ಟ್ ಬಂದಿದೆ ಅನ್ನುವಂತಹದ್ದನ್ನು ಕಮೆಂಟ್ಸಲ್ಲಿ ನನಗೆ ಖಂಡಿತ ತಿಳಿಸಿ.
ಸೊ ಮನೆಮದ್ದುಗಳು ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ಬಳಸಬೇಕು ಅನ್ನುವಂತಹದ್ದನ್ನು ನೀವೀಗ ನೋಡಿದ್ರಿ. ಆದರೆ ಈ ಮನೆಮದ್ದುಗಳನ್ನು ಮೇಲೆ ಮಾತ್ರ ಡಿಪೆಂಡ್ ಆಗಿದ್ದುಕೊಂಡು ನೀವು ಕಂಪ್ಲೀಟಾಗಿ ಇದರಲ್ಲೇ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಅನ್ನುವಂತಹದ್ದನ್ನು ತಿಳ್ಕೊಳ್ಬೇಡಿ. ಯಾಕೆಂತಂದರೆ ಯಾವ ಕಾರಣದಿಂದ Pimples ಬಂದಿದೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳುವಂತಹದ್ದು ಭಾಳ ಮುಖ್ಯ. ಹಾಗಾಗಿ ವೈದ್ಯರನ್ನು ಭೇಟಿ ಮಾಡಿ ಯಾವ ಕಾರಣದಿಂದ ನಿಮಗೆ ಅವು ಸಮಸ್ಯೆ ಬಂದಿದೆ ಅನ್ನುವಂಥ ತಿಳ್ಕೊಂಡು ಆ ಕಾರಣಗಳ ಸಮೇತ ಆಹಾರ ಕ್ರಮವನ್ನು ಮತ್ತು ಮನೆಮದ್ದುಗಳನ್ನು ನೀವು ಸರಿಯಾದ ಸಮಾಜದಲ್ಲಿ ಸರಿಯಾದ ರೀತಿಯಲ್ಲಿ ಬಳಸ್ತಾ ಬಂದರೆ ಪಿಂಪಲ್ಸಿಂದ ಕಂಪ್ಲೀಟಾಗಿ ಕ್ಲಿಯರ್ ಆಗಬಹುದು. ನಿಮ್ಮ ಮುಖದಲ್ಲಿರುವಂತಹ ಕಲೆಗಳೆಲ್ಲ ಹೋಗಿ ಮುಂದೆ ನಿಮಗೆ ಉತ್ತಮವಾದಂತಹ ಕ್ಲಿಯರ್ ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ ಅನ್ನುವಂತಹದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಇಂಟ್ರೆಸ್ಟಿಂಗ್ ಟಾ ಹೆಲ್ತ್ ಟಾಪಿಕ್ಸ್ಗಳ ಬಗ್ಗೆ ನಿಮಗೆ ವಿವರಿಸ್ತಾ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ವಾಚಿಂಗ್. ಧನ್ಯವಾದಗಳು.